Samagra Sangama YouTube ಚಾನಲ್ನ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರ. ಪ್ರತಿದಿನ ನಾವು ಬೇರೆ ಬೇರೆ ರೀತಿಯ ತರಕಾರಿನ ಬಳಸ್ತಾ ಇರ್ತೀವಿ ಮತ್ತು ಬೇರೆ ಬೇರೆ ರೀತಿಯ ಬೇಳೆಕಾಳುಗಳನ್ನು ಕೂಡ ನಾವು ನಮ್ಮ ಅಡುಗೆಯಲ್ಲಿ ಉಪಯೋಗಿಸ್ತೀವಿ. ಇಷ್ಟೇ ಅಲ್ಲದೆ ನಾವು ವಿವಿಧ ರೀತಿಯ ಹಿಟ್ಟುಗಳನ್ನು ಕೂಡ ನಾವು ನಮ್ಮ ಅಡುಗೆಯಲ್ಲಿ ಬಳಸ್ತೀವಿ. ಅದು ಏನಪ್ಪ ಅಂತಂದರೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜೆಹಿಟ್ಟು, ಇನ್ನೂ ಅನೇಕ ರೀತಿಯ ಹಿಟ್ಟುಗಳನ್ನು ನಾವು ಬಳಸ್ತೀವಿ. ಆದರೆ ಈ ಹಿಟ್ಟುಗಳನ್ನು ನಾವು ಅಂಗಡಿಯಿಂದ ತರೋ ಬದಲು ಮನೆಯಲ್ಲೇ ತಯಾರಿಸ್ಕೊಂಡ್ರೆ ತುಂಬ ಹೆಚ್ಚಿನ ಪ್ರಯೋಜನನ ನಮ್ಮ ದೇಹಕ್ಕೆ ಪಡಿಬೋದು. ಮನೆಯಲ್ಲೇ ಅಂದರೆ ಹೇಗೆ? ಆ ಥರದ ಕಾಳುಗಳು ಅಂದರೆ ಜೋಳದ ಕಾಳು, ಗೋಧಿ ಕಾಳು, ಆ ಕಾಳನ್ನು ನಾವು ಅಂಗಡಿಯಿಂದ ತಗೊಂಬಂದು ಕ್ಲೀನ್ ಮಾಡಿಕೊಂಡು ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡು ಉಪಯೋಗಿಸ್ಕೊಂಡ್ರೆ ಹೆಚ್ಚಿನ ರೀತಿಯ ಎನರ್ಜಿನ ನಮ್ಮ ದೇಹಕ್ಕೆ ನಾವು ಪಡ್ಕೋಬೋದು. ಇವಾಗೆಲ್ಲ ತುಂಬ ಕ್ಲೀನಾಗಿರುವಂಥ ಕಾಳುಗಳೇ ಅಂಗಡೀಲಿ ನಮಗೆ ಸಿಗುತ್ತೆ. ಅದನ್ನು ನಾವು ತೊಗೊಂಬಂದು ಯಾವ ರೀತಿ ನಾವು ಮಿಲ್ ಮಾಡಿಸ್ಕೋಬೋದು ಮತ್ತು ಎಷ್ಟು ದಿನದ ತನಕ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಹೇಗೆ ಹುಳ ಆಗಲಾರ್ದಂಗೆ ಕಾಪಾಡ್ಕೋಬೋದು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಬನ್ನಿ ಒಂದೊಂದೇ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ರಾಗಿ ಹಿಟ್ಟನ್ನು ಯಾವ ರೀತಿ ಮಿಲ್ ಮಾಡಿಸ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 kg ಆಗುವಷ್ಟು ರಾಗಿನ ತೊಗೊಂಡಿದ್ದೀನಿ. ಸ್ವಚ್ಛ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಒಂದು 50 ಗ್ರಾಮಷ್ಟು ಉದ್ದಿನಬೇಳೆ, 20 ಗ್ರಾಮಷ್ಟು ಮೆಂತ್ಯಕಾಳು. ಮೆಂತ್ಯಕಾಳು ಹಾಕೋದ್ರಿಂದ ಅದು ಹಿಟ್ಟಿನ ಘಮ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿಯ ಹುಳ ಆಗೋದಿಲ್ಲ. ನಂತರ ಇದ್ರ ಜೊತೆಗೇನೆ ನಾನು 4ರಿಂದ 5 ತರಹದ ಸಿರಿಧಾನ್ಯಗಳನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಸಾಮೆ, ಅರ್ಕ, ಕೊರ್ಲಿ ಈ ಥರ 4ರಿಂದ 5 ತರಹದ ಸಿರಿಧಾನ್ಯಗಳನ್ನು ಬಳಸ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನವಣೆಕಾಳು ಮತ್ತು ಒಂದು 100 ಗ್ರಾಮಷ್ಟು ಜೋಳನ ಇದ್ರ ಜೊತೆ ಹಾಕೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಸಿರಿಧಾನ್ಯಗಳನ್ನು ತಿಂದಾಗುತ್ತೆ. ಈ ರೀತಿ ಕಾಳುಗಳನ್ನು ಮಿಕ್ಸ್ ಮಾಡಿ ನೀವು ಹಿಟ್ಟು ಹಾಕ್ಕೊಂಡು ಅದನ್ನು ಮುದ್ದೆ ಮಾಡಿಕೊಂಡು ಉಪಯೋಗಿಸಿದರೆ ಮುದ್ದೆನೂ ತುಂಬ ರುಚಿಯಾಗಿರುತ್ತೆ ಮತ್ತು ಹೆಚ್ಚಿನ ರೀತಿಯ ಎನರ್ಜಿ ನಮ್ಮ ಬಾಡಿಗೆ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ. ಎರಡನೇದಾಗಿ ಗಂಜಿ ಹಿಟ್ಟು. ಇಲ್ಲಿ ನಾನು 28 ತರಹದ ಕಾಳುಗಳನ್ನು ಹುರಿದು ಅದನ್ನು ಕೂಡ ಮಿಲ್ಲಿಗೆ ಹಾಕಿಸ್ಕೊಂಡು ಗಂಜಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊತಿದ್ದೀನಿ. ಇದರ ಸಪ್ರೇಟ್ ವಿಡಿಯೋನ ನಾನು ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಇದ್ರ ಹಿಟ್ಟು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಮೂರನೇದಾಗಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ಏನು ವಿಶೇಷ ಅಂತ ಅನ್ಕೋತಾ ಇದ್ದೀರಾ? ಅಕ್ಕಿ ಹಿಟ್ಟನ್ನ ನಾವು ಜಾಸ್ತಿ ದಿನ ಇಟ್ಟರೆ ಅದರಲ್ಲಿ ಹುಳ ಆಗಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ನಾನಿಲ್ಲಿ 2 kg ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 25 ಗ್ರಾಮಷ್ಟು ಮೆಂತ್ಯಕಾಳನ್ನ ಸೇರಿಸಿ ನಾವು ಅದನ್ನು ಮಿಲ್ ಮಾಡಿಸೋದ್ರಿಂದ ಅಕ್ಕಿ ಹಿಟ್ಟು ಜಾಸ್ತಿ ದಿನ ಬರುತ್ತೆ ಮತ್ತು ಯಾವುದೇ ಥರದ ಹುಳ ಆಗೋದಿಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾಲ್ಕನೇದಾಗಿ ಸಜ್ಜೆಹಿಟ್ಟು. ಸಜ್ಜೆ ಹಿಟ್ಟನ್ನ ನಾವು ಎಷ್ಟು ಚೆನ್ನಾಗಿ ಕೇರ್ಫುಲ್ಲಾಗಿ ಹಿಟ್ಟು ಹಾಕಿಸ್ಬೇಕು ಅಂತಂದರೆ, 2 kg ಸಜ್ಜೆಗೆ ನಾವು ಅರ್ಧ kgಯಷ್ಟು ಜೋಳ ಮತ್ತು 1/4 kgಯಷ್ಟು ಅಕ್ಕಿನ ಸೇರಿಸಿ ಮಿಕ್ಸ್ ಮಾಡಬೇಕು.
ಮತ್ತು ಒಂದು 20 ಗ್ರಾಮಷ್ಟು ಮೆಂತೆಕಾಳು. ಇವು ನಾಲ್ಕನ್ನು ಸೇರಿಸಿ ಸಜ್ಜೆ ಹಿಟ್ಟನ್ನು ಹಾಕಿಸಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಜಾಸ್ತಿ ದಿನ ನಾವು ಸಜ್ಜೆ ಹಿಟ್ಟನ್ನು ಹುಳ ಆಗದೇ ಇರೋ ರೀತಿ ಮತ್ತು ಅದರಲ್ಲಿರೋ ಎನರ್ಜಿ ಕಡಿಮೆ ಆಗದೇ ಇರೋ ರೀತಿ ನಾವು ಅದನ್ನು ಉಪಯೋಗಿಸ್ಬೋದು. ಮಿಲ್ ಮಾಡಿಸೋವಾಗನೇ ನಾವು ಅದ್ರ ಜೊತೆ ಅರಿಶಿನ ಕೊಂಬು ಕೂಡ ಹಾಕಿ ನಾವು ಮಾಡ್ಬೋದು. ಬೇಡ ಅಂತಂದರೆ ರೊಟ್ಟಿ ಮಾಡುವಾಗನೇ ನಾವು ಸ್ವಲ್ಪ ಅರಿಶಿನ ಪುಡಿ ಉಪಯೋಗಿಸಿ ರೊಟ್ಟಿ ಮಾಡಿದರೆ ತುಂಬ ಚೆನ್ನಾಗಿ ಕಲರ್ ಕೂಡ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ನಾವು ಜೋಳದ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅಂತ ನೋಡೋಣ. ಯಾವುದೇ ಅಳತೆ ತಗೊಳ್ಳಿ, ಆ ಅಳತೆಯಲ್ಲಿ 5 ಅಳತೆಯಷ್ಟು ನೀವು ಜೋಳನ ಹಾಕ್ಕೊಂಡ್ರೆ 1 ಅಳತೆಯಷ್ಟು ಅಕ್ಕಿನ ಹಾಕೋಬೇಕು. ಹೀಗೆ ಮಾಡೋದ್ರಿಂದ ನಮಗೆ ಜೋಳದ ರೊಟ್ಟಿ ತುಂಬ ಅದರ ಬಣ್ಣ ತುಂಬ ಬಿಳಿಯಾಗಿ ಬರುತ್ತೆ ಮತ್ತು ನಾವು ಚೆನ್ನಾಗಿ ತಟ್ಟೋಕೆ ಹೆಲ್ಪ್ ಮಾಡುತ್ತೆ. ಮತ್ತು ಜಾಸ್ತಿ ದಿನ ನಾವು ಈ ಜೋಳದ ಹಿಟ್ಟನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇದ್ರ ಜೊತೆಗೆ ನಾವು ಒಂದು 20ಯಿಂದ 25 ಗ್ರಾಮಷ್ಟು ಮೆಂತೆಕಾಳನ್ನು ಹಾಕಿದರೆ ಜಾಸ್ತಿ ದಿನ ಕೂಡ ಇಡೋಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಯಾವುದೇ ರೀತಿ ಹುಳು ಆಗೋದಿಲ್ಲ ಮತ್ತು ಅದರಲ್ಲಿರೋ ಎನರ್ಜಿ ಕೂಡ ಕಡಿಮೆ ಆಗೋದಿಲ್ಲ. ಅಕ್ಕಿನ ಮತ್ತು ಜೋಳನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಿಲ್ ಮಾಡಿಸ್ಕೊಂಡ್ರೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಮುದ್ದೆ ಕೂಡ ಬಳಸ್ಬೋದು. ಇವಾಗ ಗೋಧಿ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅಂತ ನೋಡೋಣ. ನಾನಿಲ್ಲಿ 4 kg ಆಗುವಷ್ಟು ಗೋಧಿನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು 50 ಗ್ರಾಮಷ್ಟು ಸೋಯಾಬೀನ್ ಮತ್ತು 50 ಗ್ರಾಮಷ್ಟು ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 20 ಗ್ರಾಮಷ್ಟು ಮೆಂತೆಕಾಳು. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಹಿಟ್ಟನ್ನ ಹಾಕಿಸ್ಕೊಂಡ್ರೆ ನಾವು ಚಪಾತಿ ತಯಾರಿಸುವಾಗ ಮತ್ತು ತಿನ್ನೋವಾಗ ಮೃದುವಾಗಿ ಇರುತ್ತೆ ಮತ್ತು ಈಸಿಯಾಗಿ ಚಪಾತಿ ಕಟ್ಟಾಗುತ್ತೆ. ನಾರಿನಂಶ ಹೆಚ್ಚಿಗೆ ಇರೋದ್ರಿಂದ ಮತ್ತು ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಈ ಕಡಲೆಕಾಳನ್ನ ಗೋಧಿಯಲ್ಲಿ ಮಿಕ್ಸ್ ಮಾಡಿ ನಾವು ಹಿಟ್ಟು ಹಾಕಿಸೋದ್ರಿಂದ ಚಪಾತಿ ಉಬ್ಬಿ ಬರುತ್ತೆ ಮತ್ತು ಮೃದುವಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನೋಡಿ, ನಾ ಎಲ್ಲ ರೀತಿಯ ಹಿಟ್ಟುಗಳನ್ನು ಮಿಲ್ಲಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡ್ಬಂದಿದ್ದೆ, ಅದನ್ನಿಲ್ಲಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಮಾಡಿಸ್ಕೊಂಡು ಬಂದಮೇಲೆ ನಾವು ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಹಿಟ್ಟು ಮುಗಿಯೋ ತನಕನೂ ಅದರ ಎನರ್ಜಿ ಹಾಳಾಗೋದಿಲ್ಲ ಮತ್ತು ಟೇಸ್ಟ್ ಕೂಡ ಹಾಳಾಗೋದಿಲ್ಲ ಮತ್ತು ಯಾವುದೇ ರೀತಿಯ ಹುಳ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಹಾಗಾದರೆ ಇನ್ನು ಮುಂದೆ ನೀವೆಲ್ಲ ರೆಡಿ ಹಿಟ್ಟನ್ನ ತರೋ ಬದಲು ಈ ಥರ ಕಾಳುಗಳನ್ನೇ ತೊಗೊಂಬಂದು ಹಿಟ್ಟು ಹಾಕಿಸ್ಕೊಳ್ತೀರಲ್ವ? ಇದೇ ರೀತಿ ಮಾಡಿದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಇದರಲ್ಲಿ ಯಾವುದೇ ರೀತಿಯ ಬೇರೆ ಥರದ ಹಿಟ್ಟುಗಳನ್ನು ಮಿಕ್ಸ್ ಮಾಡುವಂಥದ್ದು ಇರೋದಿಲ್ಲ. ನಮ್ಮ ಕಣ್ಣು ಮುಂದೆಯೇ ಒಳ್ಳೆ ಆರೋಗ್ಯಕರ ಹಿಟ್ಟನ್ನು ನಾವು ಉಪಯೋಗಿಸ್ಬೋದು.
ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.